ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತೊಂದು ಅರ್ಧ ಕೆ ಜಿ ಕೊಕೊನಟ್ ಆಯಿಲ್ ತೊಗೊಂಡು ಕಾಯಿಸ್ಕೊಳ್ತಾ ಇದ್ದೀನಿ. ಅದು ಏನಕ್ಕೆ ಕಾಯಿಸ್ಕೊತಾ ಇದ್ದೀನಿ ಅಂತ ಮತ್ತೆ ಹೇಳ್ತೀನಿ. ಮೊದಲಿಗೆ ನಾನು ಮನೆಯಲ್ಲೇ ಬೆಳೆಸಿರೋಂಥ ಅಲೋವೆರಾ ಜೆಲ್ ಒಂದು ಫುಲ್ ಪೀಸ್ ತೊಗೊಂಡಿದ್ದೀನಿ. ನಂತರ ಒಂದು ಐವತ್ತು ಗ್ರಾಮ್ ಮೆಂತ್ಯ, ಒಂದು ಹತ್ತು ದಾಸವಾಳ ಹೂವು, ಒಂದು ಮುಷ್ಟಿಯಷ್ಟು, ಒಂದು ಇಡೀ ಆಗೋಷ್ಟು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಅದನ್ನು ನಾನು ಮೆಂತ್ಯನ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಫುಲ್ ಪುಡಿ ಮಾಡ್ಕೊಂಡಿದ್ದೀನಿ. ಪುಡಿ ಮಾಡ್ಕೊಂಡು ಅದೇ ಮಿಕ್ಸಿ ಜಾರ್ಗೆ ಮತ್ತೆ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಬಲ್ತಿರಬೇಕು ಸ್ವಲ್ಪ. ನೋಡಿ, ಇವಾಗ ಅದನ್ನು ಸೇರಿಸ್ಕೊಂಡು ಈ ರೀತಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಅಲೋವೆರಾ ಜೆಲ್ ಬಂದ್ಬಿಟ್ಟು ನಾನು ಚಿಪ್ಪೆ ಎಲ್ಲ ತೆಗೆದು ಸ್ಪೂನಿಂದ ಕೆರೆದು ಒಂದು ಬಟ್ಲಲ್ಲಿ ಹಾಕಿಟ್ಕೊಂಡಿದ್ದೆ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದು ಏನಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ, ಇದು ಸೀಕ್ರೆಟ್ ಏನಂದರೆ, ನಾನು ಇದೊಂದು ಐದಾರು ವರ್ಷದಿಂದ ನನ್ನ ಸ್ವಂತ ಅನುಭವದಲ್ಲಿ ನಾನು ಮನೇಲಿ ಕಾಯಿಸಿ ನಾನು ತಲೆಗೆ ಇಟ್ಕೋತಾ ಇದ್ದೆ. ನನ್ನ ಬರೋ ಬಿಳಿ ಕೂದಲು ಕೂಡ ಅವಾಯ್ಡ್ ಆಗಿದೆ. ನಂತರ ನಾನು ಡ್ಯಾಂಡ್ರಫ್ ಇಲ್ಲ, ಮತ್ತು ಕೂದಲು ಉದುರ್ತಾ ಇಲ್ಲ, ಕೂದಲು ಮತ್ತು ಸ್ನಾನ ಮಾಡಿಕೊಂಡ್ರೆ ಫ್ರೆಶ್ ಆಗಿರುತ್ತೆ. ಇದು ನನ್ನ ಸೀಕ್ರೆಟು. ನನ್ನ ಸ್ನೇಹಿತರೆಲ್ಲ ಕೇಳ್ತಾಯಿದ್ರು, ಏನು ನಿನ್ನ ಸೀಕ್ರೆಟು, ನೀನು ಬಿಳಿ ಕೂದಲೇ ಇಲ್ಲ ನಿನಗೆ, ಎಲ್ಲೋಯ್ತು ನೀನು ಬಿಳಿ ಕೂದಲಲ್ಲ ಅಂದರು. ಇದೇ ನನ್ನ ಸೀಕ್ರೆಟು. ಇದನ್ನ ಯಾಕೆ ನಾನು ಒಂದು ವೀಡಿಯೋ ಮಾಡಿ ಹಾಕ್ಬಾರ್ದು ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ನಾನೊಂದು ಪಾತ್ರೆ ಗ್ಯಾಸ್ ಮೇಲೆ ಇಟ್ಕೊಂಡು ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಅರ್ಧ ಕೆ ಜಿ ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ನನಗೇನೋ ಒಂದು ಸ್ವಲ್ಪ ಅಲ್ಲಿ ವೀಡಿಯೋದೇನೋ ಪ್ರಾಬ್ಲಮ್ ಆಯಿತು, ಅದಕ್ಕೆ ನಾನು ಅದು ಸ್ಟಾಪ್ ಮಾಡಿದೆ. ಈಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ ಎಣ್ಣೆನ ನಾನು ಮತ್ತೆ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಬರ್ತಾಯಿಲ್ಲ ಎಣ್ಣೆ. ನಂತರ ಇವಾಗ ಆಯಿತು, ಅದನ್ನು ಸೇರಿಸಿದೆ ಎಣ್ಣೆ. ನೋಡಿ, ಅರ್ಧ ಕೆ ಜಿ ಎಣ್ಣೆ ಸೇರಿಸಿ ಈಗ ನಾನು ಅದು ಮಿಕ್ಸಿ ಜಾರಲ್ಲಿ ರುಬ್ಕೊಂಡಿರೋಂಥ ಮೆಂತ್ಯ ಮೆಂತ್ಯ ಮತ್ತು ಇದು ಅಲೋವೆರಾ ಜೆಲ್ಲು, ಕರ್ಬೇವಿನ ಸೊಪ್ಪನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಆಗ್ತಾಯಿದೆ. ಬಿಸಿ ಆಗಿದ ತಕ್ಷಣ ನಾನು ಇದು ದಾಸವಾಳ ಹೂವು ಒಂದು ಹತ್ತು ದಾಸವಾಳ ಹೂವು ಇತ್ತಲ್ಲ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊತಾನೆ, ಯಾಕಂದ್ರೆ ನನಗೆ ಅದೇ ಆಪ್ಷನ್ ಇಲ್ಲ, ಅದು ನಮ್ಮ ತಾಯಿ ಮನೆಗೆ ಹೋಗಿದ್ದೆ ಅಂತ ಸಿಕ್ಕಿತ್ತು ಅಂತ ಎಣ್ಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ಕೋತಾ ಇದ್ದೀನಿ. ನೋಡಿ, ಈ ಥರ ತಿರ್ಕೋತಾ ಇದ್ದೀನಿ. ನನ್ನ ಚಾನಲ್ ಮೊದಲನೇ ಸಲ ನೋಡೋರು Muthamma Kannada channel ಎಲ್ಲ ಲೈಕ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇದೊಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನಾನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಒಂದು ತಿಂಗಳಿಗೆಲ್ಲ ಇದು ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ನೋಡಿ, ಆ ಥರ ತುಂಬ ಐಯಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಐಯಲ್ಲಿ ಇಟ್ಕೊಂಡ್ರೆ ಎಣ್ಣೆ ಎಣ್ಣೆ ಸ್ಮೆಲ್ಲೇ ಒಂಥರ ಆಗೋಗುತ್ತೆ, ಆ ಸ್ಮೆಲ್ಲೇ ಬ ಚೇಂಜ್ ಆಗೋಗ್ಬಿಡುತ್ತೆ. ನೀವು ಆದಷ್ಟು ಸಿಮ್ಮಲ್ಲೇ ಇಟ್ಕೊಂಡು ಅದನ್ನು ನೋಡ್ಕೊಂಡು ನೋಡಿಕೊಂಡು ತಿರುಗ್ಕೋತಾ ಇರಬೇಕು. ಅದು ಕುದೀತಾ ಕುದೀತಾ ಒಳ್ಳೆ ಆಯುರ್ವೇದಿಕ್ ಎಣ್ಣೆ ಥರ ರೆಡಿ ಆಗುತ್ತೆ. ಒಳ್ಳೆ ಗ್ರೀನ್ ಕಲರ್ ಬರುತ್ತೆ ಎಣ್ಣೆ. ನೋಡಿ ಯಾವ ಥರ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಇದೆ, ಅದಕ್ಕೆ ಅದು ಸ್ವಲ್ಪ ಆ ಥರ ಕಾಣಿಸ್ತಾ ಇದೆ. ಅದು ಸ್ವಲ್ಪ ತಣ್ಣಗಾದ ಮೇಲೆ ಇನ್ನೂ ಗ್ರೀನ್ ಕಲರ್ ಆಗುತ್ತೆ ಎಣ್ಣೆ. ಇದನ್ನು ತಲೆಗೆ ತಣ್ಣಗಾದ ಮೇಲೆ ಅಪ್ಲೈ ಮಾಡಿದ್ರೆ ತಂಪಾಗಿರುತ್ತೆ ತಲೆ, ತಣ್ಣಗೆ ಐಸ್ ಥರ ಇರುತ್ತೆ ನೋಡಿ. ಆಯಿತು, ರೆಡಿ ಆಯಿತು. ಒಂದು ಟಿಫನ್ ಬಾಕ್ಸ್ ನಾನು ತೊಗೊಂಡು ಅದಕ್ಕೆ ಫಿಲ್ಟ್ರ್ ಮಾಡ್ಕೋತೀನಿ. ನಾನು ಗಾಜಿನ ಬಾಟ್ಲಲ್ಲಿ ಹಾಕ್ಕೊಳಲ್ಲ, ಯಾಕಂದರೆ ಗಾಜಿನ ಬಾಟ್ಲಲ್ಲಿ ಹಾಕ್ಕೊಂಡು ನಾವು ಯಾವಾಗನ ತಲೆಗೆ ಅಪ್ಲೈ ಮಾಡುವಾಗ ಬಿದ್ದು ಒಡೆದೋಗುತ್ತೆ ಅಂದ್ಬಿಟ್ಟು ನಾನು ಇದೇ ಟಿಫನ್ ಬಾಕ್ಸೇ ಇಟ್ಕೊಂಡಿದ್ದೀನಿ. ಇದೇ ಟಿಫನ್ ಬಾಕ್ಸಲ್ಲಿ ಅರ್ಧ ಕೆ ಜಿ ಎಣ್ಣೆ ನಾನು ಕಾಯಿಸಿದ್ರೆ ಅದು ಫುಲ್ ಬರುತ್ತೆ, ನನಗೆ ಎರಡು ತಿಂಗಳಾಗುತ್ತೆ. ನೋಡಿ, ಇವಾಗ ಅದನ್ನು ನಾನು ಫಿಲ್ಟ್ರ್ ಮಾಡಿಕೊಂಡೆ. ಫಿಲ್ಟ್ರ್ ಮಾಡಿಕೊಂಡು ಈಗ ನೋಡಿ ಅದನ್ನು ನಾನು ಇದು ಮಾಡ್ತಾಯಿದ್ದೀನಿ, ಅದನ್ನು ಚೆಂದಾಗಿ ಹಿಂಡ್ಕೊತಾ ಇದ್ದೀನಿ. ಇದೇ ನನ್ನ ಸೀಕ್ರೆಟು. ಇದನ್ನು ನನ್ನ ಸ್ವಂತ ಅನುಭವದಿಂದ ಮಾಡ್ಕೊಂಡಿರೋದು. ನೀವು ಟ್ರೈ ಮಾಡಿ ನೋಡಿ, ಒಂದು ತಿಂಗಳೊಳಗೆ ನಿಮ್ಮ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಎಣ್ಣೆ ನೋಡೋದಕ್ಕೆ. ನನ್ನ ಚಾನಲ್ ನೋಡಿ ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಆಯಿತು, ರೆಡಿ ಆಯಿತು ನೋಡಿ. ಬಾಕ್ಸ್ಗೆ ಹಾಕಿ ಇಟ್ಕೊಂಡೆ, ತಲೆಗೆ ಅಪ್ಲೈ ಮಾಡೋಕ್ಕೆ ಬಟ್ಲಿಗೆ ಹಾಕೊಂಡು. Thank you friend.